Hello, welcome to my new vlog guys. Last video ಇದೇ ಡ್ರೆಸ್ಸಲ್ಲಿ ಎಂಡ್ ಮಾಡಿದೆ, ಅದೇ ಡ್ರೆಸ್ಸಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ, ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಏನು ಕೆಲಸ ಅಂದರೆ, ಇವತ್ತು ಒಂದು ವೀಡಿಯೋ ಹಾಕಾಯಿತು Gold ಸ್ಯಾರಿ. ಅದು ದಯವಿಟ್ಟು ಕೇಳಿಬಿಡಿ, ಅದು ವೀಡಿಯೋ ಹಾಕೋಷ್ಟ್ರಲ್ಲಿ ಅದು ಸೋಲ್ಡ್ ಔಟ್ ಆಗಿಬಿಡುತ್ತೆ. ಆಲ್ರೆಡಿ ಫಿಫ್ಟಿ ಸ್ಯಾರೀಸೇ ಸೋಲ್ಡ್ ಔಟು. ಇನ್ನೊಂದು ಫಿಫ್ಟಿ ಏನೋ ಉಳಿದಿರ್ಬೋದು, ಇನ್ನೊಂದು ಫಿಫ್ಟಿ ಅಲ್ಲ ಹಂಡ್ರೆಡ್ ಫಿಫ್ಟಿ ಹೋದರೆ ಇನ್ನೂ ಹಂಡ್ರೆಡ್ ಪೀಸಸ್ ಇದೆ. ಇರಲ್ಲ, ಸಂಜೆ ಅಷ್ಟರಲ್ಲಿ ಖಾಲಿ ಆಗುತ್ತೆ. ಆ್ಯಂಡ್ ತುಂಬ ಜನ ಸ್ಕ್ರೀನ್ಶಾಟ್ ಹೊಡೆದು ಲಾಸ್ಟ್ ವೀಡಿಯೋದಲ್ಲಿ ನಾನು ಪ್ಯಾಕಿಂಗ್ ಮಾಡುವಾಗ ಮಾತಾಡಿದಾಗ ಕೇಳ್ತಾಯಿದ್ರು, ಬಟ್ ಅದಿರಲಿಲ್ಲ ಆ ಟೈಮಲ್ಲಿ. ಆ್ಯಂಡ್ ಇವಾಗ ನಾವು ನಾನು ಬೆಳಗ್ಗೆನೇ ಎದ್ದು ಪಾರ್ಸಲ್ ಬಂದು ಬೆಳಗ್ಗೆನೇ ಎದ್ದು ಪೂರಿ ಮತ್ತು ಸಾಗು ಮಾಡಿದ್ದೆ. ಟಿಫನ್ ಎಲ್ಲ ಆಯಿತು. ಪಾರ್ಸಲ್ ಬಂತಾ? ಪೂರಿ ಮತ್ತು ಸಾಗು ಮಾಡಿದ್ದೆ, ತಿಂದಾಯಿತು. ಆ್ಯಂಡ್ ನಾವಿವತ್ತು ಸುಷ್ಮಿತ್ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. Because ನಾಳೆ ಸುಷ್ಮಿತ್ ಅವ್ರ ಪಾಪುದು ನಾಮಕರಣ ಇದೆ. ಇವತ್ತೇ ಗಿಫ್ಟ್ನ ಪ್ರೆಸೆಂಟ್ ಮಾಡೋಣ ಸುಷ್ಮಿತ್ ಅವ್ರಿಗೆ ಮತ್ತು ಪಾಪುಗೆ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ಇವತ್ತು ಅವ್ರ ಮನೆಗೆ ಹೋಗೋದಕ್ಕೆ ಪ್ಲ್ಯಾನು. ಸ್ವಲ್ಪ ನನ್ನ ನಾನೊಂದು ಸ್ವಲ್ಪ ಒಂದು ಡಾಲರ್ ತೊಗೋಬೇಕಿತ್ತು. ನನ್ನ ಹತ್ರ ಒಂದು ಪಿ ಅಂತ ಒಂದು ಇನ್ಷಿಯಲ್ದು ತೊಗೋಬೇಕು ಅಂತ ನನಗೆ ಮೊದಲಿಂದನೂ ಅನಿಸಿತ್ತು, ತೊಗೊಳಕ್ಕಾಗಿರಲಿಲ್ಲ. ಬಟ್ ಇವತ್ತು ಪಿ ಅನ್ನೋದನ್ನೇ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಪ್ರಮೋದ್ ಅವರು ಒಪ್ಪಲ್ಲ ಅಂತಲೂ ಒಂದು ಕಡೆ ಇದೆ ನನಗೆ. ನೋಡೋಣ ಏನು ಮಾಡ್ತಾರೋ ಗೊತ್ತಿಲ್ಲ. ಬಟ್ ನಂಗೆ ಪಿ ಅನ್ನೋದೇ ಬೇಕು ಮುಂದೆ ಹಾಕ್ಕೊಳ್ಳೋಕ್ಕೆ. ಹುಷಾರು ಹುಷಾರು. ಆ್ಯಂಡ್ ಬ್ಲಿಂಕಿಟಲ್ಲಿ ಆರ್ಡರ್ ಮಾಡಿದ್ದೆ, ಅದು ಪಾರ್ಸಲ್ ಬಂದಿದೆ. ಮಧ್ಯಾಹ್ನ ಅಡುಗೆಗೆ ಅಂದ್ಬಿಟ್ಟು ಪನ್ನೀರ್ ಆರ್ಡ್ರ್ ಮಾಡಿದ್ದೀನಿ. ಇವಾಗ ಪನ್ನೀರ್ ಬಿರಿಯಾನಿ ಮಾಡಿ ಸೊ ಸುಷ್ಮಿತಂಗೂ ಪಾರ್ಸಲ್ ತೊಗೊಂಡು ಹೋಗ್ತೀನಿ. ಮತ್ತು ಪಾಪುಗೆ ಏನಾದ್ರು ಸಿಲ್ವರಲ್ಲಿ ಗಿಫ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಎರಡು ಸೀರೆ, ಏನು ಬ್ಲ್ಯಾಕು ಮತ್ತು ರೆಡ್ ಇದೆಯಲ್ಲ, ಇದೆರಡು ಅಕ್ಕ ತಗೋತಾರೆ. ಸುಷ್ಮಿತ್ ಅಕ್ಕ ಅಂದರೆ ಸುಷ್ಮಿತ್ ಅಕ್ಕ ಅಲ್ಲ, ಸಾರಿ ಹರ್ಷಿತ್ ಅಕ್ಕ, ಸುಷ್ಮಿತ್ ಅವರ ಸಿಸ್ಟರು. ಇದು ಸುಷ್ಮಿತ್ ಅವ್ರಿಗೂ ಇಷ್ಟ ಆಯಿತು. ರೆಡ್ ಕಲರ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಅಕ್ಕ ತಗೋತಿದ್ದಾಳಲ್ಲ ಬಿಡಿ ಅಂದರು. ಅದಕ್ಕೆ ನಾನು ಇದನ್ನು ಅವ್ರಿಗೆ ಸರ್ಪ್ರೈಸಾಗಿ, ಸೊ ನಿಮ್ಗೆ ಇಷ್ಟ ಆಯಿತಾ ಅಂತ ಅಂದೆ. ಹ್ಞೂ ಅಂದರು. ಬೇಡ ಅಕ್ಕ ತಗೋತಿದ್ದಾರಲ್ಲ, ನಾನು ನೆಕ್ಸ್ಟ್ ಟೈಮ್ ತಗೋತೀನಿ ಅಂದ್ರಲ್ಲ, ಈಗ ಅದನ್ನೇ ಇವ್ರಿಗೆ ಗಿಫ್ಟ್ ಮಾಡೋಣ ಅಂತ ಸ್ವಲ್ಪ ಅರಿಶಿನ ಕುಂಕುಮ ಹೂವು ಎಲ್ಲ ಕೊಟ್ಟು ಕುಂಕುಮ ಕೊಟ್ಟು ಇದನ್ನು ಅವರಿಗೆ ಗಿಫ್ಟ್ನ ಪ್ರೆಸೆಂಟ್ ಮಾಡೋಣ. ಗಿಫ್ಟ್ ರ್ಯಾಪ್ ಮಾಡ್ತೀನಿ, ನೋಡೋಣ ಅವ್ರ ಎಕ್ಸ್ಪ್ರೆಷನ್ ಹೇಗಿರುತ್ತೆ ಅಂದ್ಬಿಟ್ಟು. ಆ್ಯಂಡ್ ಇದೊಂದು ಕಲಂಕಾರಿಲಿ ಪವಿತ್ರಮ್ಮ ತೊಗೊಂಡಿರೋದು ಇದೊಂದು. ಮತ್ತು ಇದೊಂದು, ಇವೆರಡು ಪವಿತ್ರಮ್ಮ ಅವರು ತೊಗೊಂಡಿರೋದು. ಸೊ ಇದನ್ನು ಅವ್ರ ಮನೆಗೆ ಕೊಡಬೇಕು. ಅಮ್ಮನೇ ಬರ್ತೀನಿ ಅಂತ ಹೇಳಿದ್ರು. ಸೊ ನಾನು ಆ ಕಡೆನೇ ಹೋಗ್ತಾ ಇದ್ದೀನಿ. ಸುಷ್ಮಿತಾ ಅವ್ರ ಮನೆ, ಪವಿತ್ರಮ್ಮನ ಮನೆ ಒಂದೇ ಕಡೆ ಇರೋದು. ಸೊ ಅದಕ್ಕೋಸ್ಕರ ನಾನಿವಾಗ ಎಗ್ ಬಿ ಎಗ್ ಬಿರಿಯಾನಿ ಮಾಡೋಣ ಅಂದ್ಕೊಂಡೆ. ಬಟ್ ಸುಷ್ಮಿತಾ ಅವರು ಬ್ರಾಹ್ಮಣು, ಸೊ ಎಗ್ಗೆಲ್ಲ ತಿಂದು ಹೋಗಬಾರ್ದು, ನಮಗೆ ಇರುತ್ತಲ್ಲ, ಅದಕ್ಕೆ ನಾನು ಪನ್ನೀರ್ ತರಿಸಿದ್ದೀನಿ. ಪನ್ನೀರ್ ಏನು ಇಷ್ಟಿಷ್ಟು ಕೊಟ್ಟವ್ರೆ,
ನೀನು ಎಷ್ಟು ಕೇಳಿದೆ ಅಷ್ಟು ಕೊಟ್ಟರು, ಸಾಕು ಅಷ್ಟೆ.
ಇಷ್ಟೇನ ಬರೋದು? ಟೂ ಹಂಡ್ರೆಡ್ ಗ್ರಾಮ್ ಅಂತಿದು. ಸೊ ಈಗ ಪನ್ನೀರ್ ಬಿರಿಯಾನಿ ಮಾಡಿಬಿಟ್ಟು ಅವ್ರಿಗೂ ತೊಗೊಂಡು ನಾವು ತಿನ್ನೋಣ. ಯಾರು
ಹಲೋ ಹಲೋ.
ಆ್ಯಂಡ್ ಇಷ್ಟೇ ಆರ್ಡ್ರ್ ಮಾಡಿದ್ವಿ. ಟೊಮೆಟೊ, ಸಾಂಬಾರು ಸೊಪ್ಪು, ಸೌತೆಕಾಯಿ, ಹಾಲು ಆರ್ಡ್ರ್ ಮಾಡಿದ್ದೀನಿ ಇಷ್ಟೇ. ಆ್ಯಂಡ್ ಅಪ್ಪು ಇವಾಗ ಐಸ್ ಕ್ರೀಮ್ ಆರ್ಡರ್ ಮಾಡಿಸ್ಕೊತಾ ಇದ್ದಾನೆ. ಲಕ್ಕಿಗೂ ಕೊಡಬೇಕು ಐಸ್ ಕ್ರೀಮು.
ಯಾವುದು?
ಬೌಲ್ಗೆ ಹಾಕ್ಕೊಡ್ತೀನಿ, ಲಕ್ಕಿಗೆ ಅವ್ರು ತಿನ್ನಿಸ್ತಾರೆ. ಲಕ್ಕಿಗೆ ಗೈಸ್ ನಾನು ಆ್ಯಕ್ಚುಲಿ ಇದು ನಂದಿನಿ ಪೇಡ ಹುಡುಕ್ತಾ ಇದ್ದೀನಿ. ನಾನು ಅವನಿಗೆ ತುಂಬ ದಿನವೇ ಆಯಿತು ಐಸ್ ಕ್ರೀಮು ಪೇಡ ಏನೂ ತಂದುಕೊಟ್ಟಿಲ್ಲ. ಬಟ್ ಪೇಡ ಆನ್ಲೈನಲ್ಲಿ ನಂದಿನಿ ಪೇಡನೇ ತಿನ್ನೋದು ಅವನು. ಬಟ್ ನಂದಿನಿ ಪೇಡ ಸಿಗ್ತಾ ಇಲ್ಲ.
ನಂದಿನಿ ನಂದಿನಿ ಪಡೆಯಲ್ಲಿ.
ಅದಲ್ಲ, ಅದು ಅವನು ನಂದಿನಿ ಮಾತ್ರ ತಿನ್ನೋದು. ಸೊ ನಾನು ಬಿರಿಯಾನಿ ಮಾಡ್ತೀನಿ
ಹ್ಞೂ.
ಗೈಸ್. ಇವಾಗ ಅಡುಗೆಗೆ ಅಂತ ಹೋಗ್ತಾ ಇದ್ದೆ, ಅಷ್ಟರಲ್ಲಿ ಕಾಲ್ ಬಂತು. ನಾನು ಎಂಥ ಕೆಲಸ ಮಾಡಿದ್ದೀನಿ ಅಂದರೆ, ನಾನು ರೀಚಾರ್ಜ್ ಮಾಡ್ಕೊಳಕ್ಕೆ ಹೋಗಿ ಪ್ರಮೋದ್ ಅವ್ರಿಗೆ ರೀಚಾರ್ಜ್ ಮಾಡಿದ್ದೀನಿ. ಆಮೇಲೆ ನನ್ನ ಬಿಸ್ನೆಸ್ದು ರೀಚಾರ್ಜ್ ಇರಲಿಲ್ಲ, ಅದನ್ನು ರೀಚಾರ್ಜ್ ಮಾಡಿದೆ. ನಂದೇ ಇಲ್ಲ ಇವಾಗ, ಹಂಗೆ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಮ್ಮನೆ ವೈಫೈ ಇದೆಯಲ್ಲ, ರೀಚಾರ್ಜ್ ಖಾಲಿ ಆಗುತ್ತಾ ಏನು ಎತ್ತ, ಆಮೇಲೆ ಯಾರಿಗೂ ಫೋನ್ ಮಾಡೋಕ್ಕೆ ಹೋಗಲ್ವಲ್ಲ, ಗೊತ್ತಾಗಲ್ಲ. ಬರೀ ವೀಡಿಯೋ ಆಯಿತು ಅದಾಯಿತು ಅಂದ್ಕೊಂಡು ಇದು ಮಾಡ್ತೀವಿ. ಪಾರ್ಸಲ್ ಬಂತು, ಏನು ಅಂತ ಗೊತ್ತು ನನಗೆ. ಚಿನಿ ಮೂರು ಕಳಿಸಿರ್ಲಿಲ್ವ ಅವರು ಕ್ಲಾತ್ ಡೈಪರು?
ಹ್ಞೂ.
ಇವಾಗ ಎಷ್ಟು ಟ್ವೆಲ್ ಕಳಿಸಿರ್ಬೋದೇನೋ
ಓ, ಅದಕ್ಕೆ ಅದು ಕೊರಿಯರ್ ಅದೊಂದು ಸಲ ಇದೊಂದು ಸಲ ಎರಡು ಸಲ ಬಂತು.
ಗೊತ್ತಿಲ್ಲ. ಅದು ತ್ರೀ ಕಳಿಸಿದ್ರು. ಇದ್ರಲ್ಲಿ ನೋಡೋಣ ಇರು ಎಷ್ಟಿದೆ ಅಂತ ಟೋಟಲ್.
ಅಪ್ಪ ಕರೆಕ್ಟಾಗಿ ಬರ್ತೈತೆ.
ಓಪನ್ ಮಾಡ್ಬಿಟ್ಟು ಸಿಗ್ತೀನಿ ಗೈಸ್.
ಕಟ್ ಮಾಡಿ.
ಹ್ಞೂ, ಕಟ್ ಮಾಡು ಗೈಸ್. ಓಪನ್ ಮಾಡಿದೆ, ನೋಡೋಣ ಎಷ್ಟಿದೆ ಅಂತ. ಆಲ್ರೆಡಿ ನನ್ನ ಗೊಂಬೆ ಹತ್ರ ಟ್ವೆಂಟಿ ಫೈವ್ ಕ್ಲಾತ್ ಡೈಪರ್ ಇದೆ, ಬಟ್ ಇನ್ನೂ ಯೂಸ್ ಮಾಡ್ತಾಯಿಲ್ಲ. ತುಂಬ ಜನ ಕೇಳ್ತಾಯಿದ್ರಿ ಆ ಕ್ಲಾತ್ ಡೈಪರ್ ಯೂಸ್ ಮಾಡ್ತೀರಾ ಅಂತ. ಸದ್ಯಕ್ಕೆ ಯೂಸ್ ಮಾಡ್ತಾಯಿಲ್ಲ, ಮುಂದಕ್ಕೆ ಆಗುತ್ತೆ ಅವಳಿಗೆ, ಮುಂದೆ ಹಾಕೋತಾಳೆ. ಇವಾಗ ನಾವು ಬಟ್ಟೆ ಎಲ್ಲ ವಾಶ್ ಮಾಡೋಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ ನಾವು ಏನು ಮಾಡ್ತಾಯಿದ್ದೀವಿ ಅಂದರೆ ಅವಳಿಗೆ ಡೈಪರ್ಸ್ನ ಯೂಸ್ ಮಾಡ್ತಾಯಿದ್ದೀವಿ, ಯಾವುದೇ ರೀತಿಯ ರ್ಯಾಷಸ್ ಆಗಿರ್ಬೋದು ಏನೂ ಆಗಿಲ್ಲ, ಚೆನ್ನಾಗಿದೆ. ಪಮ್ಮಿ ಈಗ ಬಂದಿತ್ವಲ್ಲ ಏನು ಹೆಂಗೈತೆ ನಿನ್ನ ಮಗಳು ಕೇಳ್ತಿಯಲ್ಲ, ಹಂಗೆ ಬಂದೈತೆ ಅದು.
ಹ್ಞೂ ಹ್ಞೂ ಹ್ಞೂ
ಸಾಫ್ಟ್ ಅಲ್ಲ, ಚೆನ್ನಾಗಿದೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಏಳು ಏಳು
ಕರೆಕ್ಟು.
ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಕಳ್ಸವ್ರೆ ರೀ.
ಹ್ಞೂ
ಮೇಲೆ ಮೂರು ಸೇರಿ ಹದಿನೆಂಟು ಮಮ್ಮಿ, ಮೇಲೆ ಮೂರು ಸೇರಿ ಹದಿನೆಂಟು.
ಹ್ಞೂ
ಸಕ್ಕತ್ತಾಗಿದೆ. ಹದಿನೆಂಟು ಅಂದರೆ ಅವಳ ಆಲೇನೆ twenty five thirty five forty forty three cloth diapers ಅವಳ ಹತ್ರ ಇದೆ. ಇನ್ನೇನು ಐವತ್ತು ಅಂದ್ಕೊಳ್ಳಿ ಗೈಸ್, ಐವತ್ತು ಕ್ಲಾತ್ ಡೈಪರ್ ಇದ್ದಾಳು, ಚಡ್ಡಿನೇ ತರಂಗಿಲ್ಲ ನಾವು, ಅಷ್ಟು ಬಂದ್ಬಿಟ್ಟಿದೆ ಅವಳಿಗೆ. ಗೈಸ್ ಬಿರಿಯಾನಿಗೆ ರೆಡಿ ಮಾಡಿಕೊಂಡೆ. ಅದಕ್ಕೆ ಇನ್ನೊಂದು ಸ್ವಲ್ಪ ಚಕ್ಕೆ ಲವಂಗ ಈರುಳ್ಳಿ ಹಾಕ್ಬಿಟ್ಟು ಆಡಿಸ್ಬೇಕು. ಆ್ಯಂಡ್ ಅಪ್ಪು ಆರ್ಡರ್ ಮಾಡಿದ್ನಲ್ಲ, ಅದು ಜಸ್ಟ್ ರಿಸೀವ್ ಆಯಿತು. ಅಪ್ಪು ಗೈಸ್ ಇವತ್ತಿದ್ರಲ್ಲೇ ಮಾಡ್ತಾ ಇದ್ದೀನಿ. ಆ್ಯಂಡ್ ಪನ್ನೀರನ್ನ ಫಸ್ಟು ಹುರ್ಕೊಂಬಿಡೋಣ ಅಂದ್ಬಿಟ್ಟು ಖಾರ ಕೂಡ ಆಡಿಸಾಯಿತು. ಅಪ್ಪು ಐಸ್ ಕ್ರೀಮ್ ಇಲ್ಲೇ ಇದೆ ಒಂದು, ಖಾರ ಆಡಿಸಿಟ್ಟಿದ್ದೀನಿ ಗಮ್ ಅಂತ. ಮಾಡೋನು ಕೆಲಸ ಮಾಡಿದೆ ಗೈಸ್, ನೋಡಿ ಕೆಳಗಡೆ ತಕ್ಬಿಟ್ಟೆ. ನಾ ಫ್ರೈ ಮಾಡಿ ಎತ್ತಿಟ್ಟು ಆಮೇಲೆ ಮತ್ತೆ ಒಗ್ಗರಣೆ ಕೊಡ್ತೀನಿ ನಾನು. ಬಿಡುವಪ್ಪ, ಮಕ್ಕಳು ಆಟ ಆಡಬಾರ್ದು ಇದರಲ್ಲೆಲ್ಲ.
ಬಬ್ಬರಿ
ಹ್ಞೂ ಇಲ್ಲ ಮಗನೇ, ಅದೆಲ್ಲ ಡೇಂಜರ.
ಪ್ಲೀಸ್ ಕೂರ್ಸು ನಾನು.
ಮೇಲೆ ಕೂರ್ಸಿದ್ರೆ ಕರೆಂಟ್ ಹೊಡೆದು ಬಿಡುತ್ತೆ. ಹಂಗೆ ಇವಾಗ ಒಗ್ಗರಣೆ ಕೊಟ್ಕೊತಾ ಇದ್ದೀನಿ. ಒಗ್ಗರಣೆ ಕೊಟ್ಕೊಂಡು ಖಾರ ಹಾಕ್ಬಿಟ್ಟು ಹುರಿದಿರೋ ಪನ್ನೀರ್ ಹಾಕ್ಬಿಟ್ಟು ರೈಸ್ ಹಾಕ್ಬಿಟ್ಟು ಮುಚ್ಚೋದನ್ನು. ಇವಾಗ ರೈಸ್ ಹಾಕಿದ್ರೆ ಎಲ್ಲ ಅಳ್ಳಿದ್ರೆ ಮುಗೀತು. ಇದು ನೋಡಿ, ಇದೇನಕ್ಕೆ ಇಷ್ಟ ಇದ್ರಲ್ಲಿ ಮಾಡೋಕ್ಕೆ ಅಂದರೆ ಇದು ಅಂಟಲ್ಲ, ಈಸಿಯಾಗೆ ಬರುತ್ತೆ, ತುಂಬ ಚೆನ್ನಾಗಾಗುತ್ತೆ. ರೈಸ್ ಆಲ್ರೆಡಿ ತೊಳೆದು ಇಟ್ಕೊಂಡಿದ್ದೀನಿ, ಅದಕ್ಕೆ ಹಾಕ್ಬೇಕು ಇವಾಗ. ಗೈಸ್ ನಾನು ಆವಾಗಲೇ ಹೇಳಿಲ್ಲ ಪ್ರಮೋದ್ ಅವ್ರು ಪಿ ಅಂತ ಕೊಡ್ಸಲ್ಲ ಡಾಲರು ಬೈತಾರೆ ಅಂತ. ರೀ ನಾನು ಒಬ್ಳೆ ಹಾಕೊಳಕ್ಕೆ ತಗೋತೀನಿ,
ಹ್ಞೂ.
ಯಾಕೆ
ಏ ಬೇಡ, ಅದೇನು ಸರಿ.
ಇನ್ಸಿಲ್ಲ ಕಂಡ್ರೇನ್ರಿ? ಬಿಡ ಬಿಡು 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 ಬಿಡ.
ಇವಳಿಗೆ ಮಾಡಿಸ್ತೀವಲ್ಲ ಚೈನ್, ಅವಾಗ ತಗೊಂಡ್ರೆ ಬಿಡೋದು.
ಯಾವುದು ಪೀನ ಇವಾಗಲೇ ತಗೋತೀನಿ, ಅವಾಗ ದೊಡ್ಡ ತೊಗೊಳ್ಳೋಣ ಗಂಡ ಬೇರಂಡ.
ಹ್ಞೂ ಬೇಡ.
ಆ್ಯಂಡ್ ಎರಡು ರೌಂಡು.
ಅವನಲ್ಲಿ ಗರುಡ ಬೇರುಂಡ ಸಿಕ್ಕರೆ ತಗೊಳ್ಳೋಣ, ಇಲ್ಲ ಅಂದ್ರೆ ಬೇರೆ ಯಾವ್ದಾರ.
ಹ್ಞೂ
ಅಲ್ಲಿ ಏನು ನಮಗೆ ಮಾಡ್ಸಕ್ ಹಾಕಿದ್ರೆ ಆ ಥರದ್ದು ಸಿಗೋದು. ಎಕ್ಸಾಕ್ಟ್ ನಮ್ಗೆ ಅದೇ ಥರ ಸಿಗ್ಬೇಕಲ್ಲ ತೋರಿಸಿದ್ದು.
ಓಕೆ, ಎರಡು ರೌಂಡ್ ಬಟ್ಟೆ ವಾಶ್ ಆಗಿದೆ. ಇವಾಗ ಇನ್ನೊಂದು ರೌಂಡ್ ಹಾಕಿದ್ದೀನಿ, ವಾಶ್ ಆಗ್ತಾ ಇದೆ. ಗೈಸ್, ಪ್ರಮೋದ್ ಅವ್ರು ಹೇಳ್ತವ್ರು ಲಾಸ್ಟ್ ಮಂತ್ ಪರ್ಚೇಸ್ ಮಾಡ್ದೋ, ಈ ಮಂತ್ ಏನು ಗೋಲ್ಡೇ ತೊಗೊಂಡಿಲ್ಲ ಅಂತ.
ಲಾಸ್ಟ್ ಮಂತ್ ಇವಳಿಗೂ ತೊಗೊಂಡಿದ್ದು ನಂದು ಉಂಗುರ, ನಿಂದೊಂದು ಉಂಗುರ. ಸೊ ಈ ಸಲ
ನೆಕ್ಸ್ಟ್ ಮಂತು ಮಜಾ ಬ ಏನು ಭರ್ಜರಿ
ಹಾಂ ಎರಡು ಸೀನ್ ನೋಡ್ಬಿಟ್ಲು.
ಭರ್ಜರಿ ಅಂದಿದ್ದು ಅಂದ್ಬಿಟ್ಲು. ಆ್ಯಂಡ್ ಪನ್ನೀರ್ ಬಿರಿಯಾನಿ ರೆಡಿ ಆಗಿದೆ.
ತೋರ್ಸು ನಂಗೂ.
ಹಿಂಗಿದೆ ರೀ.
ಟೇಸ್ಟ್ ನೋಡ್ಬಿಟ್ಟು ಹೇಳ್ತೀನಿ.
ಟೇಸ್ಟ್ ನೋಡು.
ಈ ಡೈಲಾಗ್ ಏನು ಕಡಿಮೆ ಇಲ್ಲ. ಆ್ಯಂಡ್ ಆಲ್ರೆಡಿ ನಾನು ಕ್ಲೀನು ಮಾಡ್ಕೊಂಡಿದ್ದೀನಿ ಅಡುಗೆ ಮನೆನ. ತೊಳಿ
ಓ, ಸೌತೆಕಾಯಿ ಕಟ್ಟಿದೆ ಬೇಕಾ?
ನೆಕ್ಸು ನೆಕ್ಕು ಮಗಳು. ಲೋಟದಲ್ಲೇ ಎಷ್ಟು ಚೆನ್ನಾಗಿ ನೀರು ಕುಡಿತಾಳೆ ಗೊತ್ತಾ ಗೈಸ್ ಅವಳು. ತೊಗೊಂಡು ನಡಿ ಬರ್ತೀನಿ ಮಾಡ್ತಾ ಇದ್ವಿ. ಇವಾಗ ಒಂದು ಕಸ್ಟಮರ್ ಬಂದಿದ್ದರು. ನಾನು ಗೊಂಬೆ ಎದ್ದಿದ್ಲಲ್ಲ, ಅವಳಿಗೆ ಫೀಡ್ ಮಾಡಿಸ್ತಾ ಇದ್ದೆ. ಪ್ರಮೋದ್ ಅವ್ರು ನಾನೇ ಹ್ಯಾಂಡಲ್ ಮಾಡ್ತೀನಿ ಅಂದರು. ಜಸ್ಟ್ ಟೆನ್ ಮಿನಿಟ್ಸ್ಗೆ ಕೆಳಗಡೆ ಬಂದುಬಿಟ್ರು.
ಬೇಗ ಶಾಪಿಂಗ್ ಮಾಡಿದ್ರು.
ಎಲ್ಲಿಂದ ಬಂದಿದ್ದರು
ನಾಗಮಂಗ್ಲದಿಂದ ಬಂದಿದ್ರು.
ಶಾಪಿಂಗ್ ಮಾಡೋಕ್ಕೆ? Thank you sis, ಈ ವಿಡಿಯೋ ನೋಡ್ತಾ ಇದ್ದರೆ thank you.
ನಾಗಮಂಗ್ಲದಿಂದ
ಅಷ್ಟು ಪ್ರೀತಿಯಿಂದ ಅಷ್ಟು ದೂರದಿಂದ ಬಂದು.
ಅವರು ಶಾಪಿಂಗ್ಗೆ ಅಂತಾನೆ ಬಂದಿದ್ದಾರೆ. ನಾನು ಅನ್ಕೊಂಡೆ ಇಲ್ಲೇ ಮೈಸೂರಿಗೆ ಬಂದಿದ್ದಾರೆ, ಹಾಗೆ ಬಂದು ಶಾಪಿಂಗ್ ಮಾಡ್ಕೊಂಡು ಹೋಗ್ತಾರೆ ಅಂತ.
ಓಕೆ,
ಇಲ್ಲ, ಶಾಪಿಂಗ್ಗೋಸ್ಕರ ಅಲ್ಲಿಂದ ಬಂದಿದ್ದಾರಂತೆ.
Thank you sis. ಹೊರಗಡೆ ಬರೋಕ್ಕಾಗಲಿಲ್ಲ because ಪಾಪು ಫೀಡ್ ಮಾಡಿಸ್ತಾ ಇದೆ. ನೀವು ಅದರಲ್ಲೂ ತುಂಬ ಫಾಸ್ಟಾಗಿ ತೊಗೊಂಡಿದ್ದೀರಾ. ಎಷ್ಟು ಸ್ಯಾರಿ ತೊಗೊಂಡ್ರು?
ನಾಲ್ಕು ಸೀರೆ ತಗೊಂಡ್ರು.
ಹ್ಞೂ, ನಾಲ್ಕು ಸೀರೆ. Thank you, thank you for your support. Yes guys, ಇವಾಗ ನಮ್ಮ ಕೆಲಸ ಎಲ್ಲ ಮುಗಿಸಿ ನಾವು ಹೊರಗಡೆ ಹೋಗ್ತಾ ಇದ್ವಿ. ಗೊಂಬೆ, ನಾನು, ಪ್ರಮೋದ್ ಅವರು, ಅಪ್ಪು. ಸೊ ನಾನು ಹೇಳಿದ್ನಲ್ಲ ಒಂದು ಡಾಲರ್ ತೊಗೋಬೇಕು ಚೈನ್ಗೆ, ಅದು ತೊಗೊಂಡು ಬರೋಣ ಬನ್ನಿ. ಗೈಸ್ ಇಲ್ಲಿ ನೋಡಿ, ಅಪ್ಪು ಲಕ್ಕಿ ಆಟ ಆಡಿಸ್ತಾ ಇದ್ದಾನೆ.
ಅದಕ್ಕೆ ಏನ್ ಮುಸ್ತಿ ತಿಂತಾನೆ ಅವನು.
ಫಸ್ಟು ಹೆದ್ರುಕೋತಾ ಇದ್ದ ಅಲ್ವಾ ಗೈಸ್, ಇವಾಗ ನೋಡಿ ಎಷ್ಟು ಫ್ರೆಂಡ್ ಆಗಿಬಿಡಿದ.
ಬಾ ಬಾ ಇಲ್ಲಿ, ಬಾ ಇಲ್ಲಿ ಬಾ ಬಾ
ನಾವು ಇವಾಗ ಹೊರಟ್ವಿ. ಪ್ರಮೋದ್ ಅವ್ರು ರೆಡಿನಾ?
ಹ್ಞೂ
ಹೊರಡೋಣ
ಬಾ ಮಗಳು.
ಅಪ್ಪು, ಹೊರಡೋಣ. ಬಾಯ್ ಮಾಡು ಲಕ್ಕಿಗೆ,
ಬಾ ಬಾ ಬಾ
ಬಾಯ್ ಮಾಡ.
ಬಾಲಕ್ಕೆ.
ಅಲ್ಲಿ ರಂಜಿನಿ ಅವ್ರು ನೋಡಿ, ಅವ್ರು ಸ್ಟಿಲ್ ಈಗ ಬಾಯ್ ಮಾಡಪ್ಪು. ಬಾಯ್. ಎಸ್ ಗೈಸ್, ಹೊರಟ್ವಿ. ಅಪ್ಪು ಆ್ಯಕ್ಚುಲಿ ತುಂಬ ದಿನನೇ ಆಗೋಗಿತ್ತು ಆ ಥರ ನಿಂತ್ಕೊಂಡು, ಅದಕ್ಕೆ ನಿಂತ್ಕೋತೀನಿ ಅಂತ ಇವತ್ತು ರಿಕ್ವೆಸ್ಟ್ ಮಾಡಿ ನಿಂತಿದ್ದಾನೆ.
ಹಾಯ್ ಅಮ್ಮ, ಅಪ್ಪ ಇವತ್ತು ಹಾಕೊಂಡೈತಲ್ಲ, ಅದಕ್ಕೆ ತೊಟ್ಕೊಂಡೆ.
ಮತ್ತು ಇದು ತೂಪರು, ನೀನು ಯಾವ ಬಟ್ಟೆ ಹಾಕೊಂಡ್ರು ತೂಪರು.
ಹಾ.
ಎಸ್, ಇವಾಗ ನಾವು ಗೋಲ್ಡ್ ಶಾಪ್ಗೆ ಬಂದ್ವಿ. ಡಾಲರ್ ಚಾಯ್ಸ್ ಮಾಡಿದೆ, ಇಷ್ಟ ಆಯಿತು. ಆ್ಯಂಡ್ ನಿನ್ನೆದು ಏನಾಯಿತು ಅಂತ ಕೇಳ್ತಾ ಇದ್ರಿ. ಸೊ ಲೀಗಲಾಗಿ ಏನೇನೆಲ್ಲ ನಡಿಬೇಕು ಎಲ್ಲ ನಡೀತಾ ಇದೆ. ಆಲ್ರೆಡಿ ಎಲ್ಲರಿಗೂ ಕಾಲ್ ಹೋಗ್ತಾ ಇದೆ. ಸೊ ಅದನ್ನು ಇನ್ನು ಹೇಳ್ಕೊಳಕ್ಕಾಗಲ್ಲ ಅವ್ರುಗಳಿಗೆ, because ಇನ್ನು ಅದು ನೆಕ್ಸ್ಟ್ ಸ್ಟೆಪ್ಗೆ ಹೋಗಬೇಕಾಗತ್ತೆ. Because ಯಾರು ಸ್ಟಾರ್ಟ್ ಮಾಡಿದ್ರು, ಯಾರು ಏನನ್ನು ಸುಳ್ಳು ಹೇಳಿದ್ರು ಅಲ್ಲಿಂದನೇ ಶುರುವಾಗಿರೋದು. ಸೊ ಲೀಗಲಾಗಿ ಏನೇನು ನಡಿಬೇಕು ಎಲ್ಲ ನಡೀತಾ ಇದೆ. ಆ್ಯಂಡ್ ನಿಮ್ಮೆಲ್ಲರ ಸಪೋರ್ಟ್ಗೆ thank you so much. So ಇವಾಗ ನಾವು ಗೋಲ್ಡ್ ಅಂಗಡಿಗೆ ಏನಕ್ಕೆ ಬಂದಿರೋದು ಅಂದರೆ, ಬೆಳಗ್ಗೆ ಹೇಳ್ದಂಗೆ ನಾನು ಒಂದು ಡಾಲರ್ನ ತೊಗೋಬೇಕಿತ್ತು. ಒಂದು ಡಾಲರ್ ಸೆಲೆಕ್ಟ್ ಮಾಡಿ ಇಟ್ಟೆ. ಮತ್ತು ಪಾಪುಗೆ ಒಂದು ಕಾಲು ಬಳೆ, ಕೈ ಬಳೆ ನೋಡ್ತಾ ಇದ್ವಿ. ಆ್ಯಂಡ್ ನಿಜ ಹೇಳಬೇಕು ಅಂದರೆ ನನಗೂ ಒಂದು ಇಷ್ಟ ಆಯಿತು. ಗೊಂಬೆಗೆ ಒಂದು ತೊಗೊಂಬಿಡೋಣ ಸೇಮ್ ಅದೇ ಥರ ಅಂತ ಅಂದ್ಕೊಂಡೆ. ಪ್ರಮೋದ್ ಅವ್ರು ಬೇಡ, ಪಾಪುಗೆ ಇರಲಿ, ನೆಕ್ಸ್ಟ್ ಗೊಂಬೆಗೆ ತೊಗೊಳ್ಳೋಣ ಬಿಡು ನಾಮಕರಣ ಟೈಮಲ್ಲಿ ಅಂತ ಹೇಳಿದ್ರು. ಸೊ ಅಲ್ಲಿಂದ ಇದು ಸುಷ್ಮಿತಾಗೆ ತುಂಬ ಸ್ಯಾರಿ ಇಷ್ಟ ಆಗಿತ್ತು. ಹಾಗೆ ಈ ಸ್ಯಾರಿನ ಅದನ್ನು ಗಿಫ್ಟ್ ರ್ಯಾಪ್ ಮಾಡಿಸೋಣ ಅಂದ್ಬಿಟ್ಟು ಮಾಡಿಸ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಡ್ರೆಸ್ ಚೇಂಜ್ ಮಾಡಿಸ್ದೆ ಅವ್ರ ಕೈಲಿ.
ಫೀಡಿಂಗ್ ಡ್ರೆಸ್ ಅಲ್ಲಿ ಇದ್ದೆ.
ನನಗೆ ಇವ್ರ ಮನೆಗೆ ಬಂದ ತಕ್ಷಣ ಫಿಶ್ ನೋಡ್ಬಿಡ್ಬೇಕು ನನಗೆ. ಏನು?
ಬಾಯಲ್ಲಿ ಅಲ್ಲಿ
ಹಾಂ, ಹಾಯ್ ಅಮ್ಮ.
ಅಲ್ಲಿ ಮನೆಗೆ.
ಅಮ್ಮ ನೋಡಲಿಲ್ಲ. ಹಾಯ್.
ಬ್ಲಾಗ್ ಹಾಕಕ್ಕ ನಮ್ನೆಲ್ಲ ಕವರ್ ಮಾಡ್ಬೇಡಿಯಪ್ಪ, ನಾವು ನೈಟ್ ಇರ್ತೀವಿ.
ಹಂಗೆ ಅಂತಾರೆ ನನ್ ಬ್ಲಾಗಲ್ಲೂ ನನ್ ಬ್ಲಾಗ್.
ನಾನು ಬೆಳಗ್ಗೆ ಡ್ರೆಸ್ ಹಾಕಿದ್ದವಳು ಬಿಚ್ಚಿದೆ, ನಂಗೆ ಯಾಕೋ ಒಂಥರ ಕಂಫರ್ಟ್ ಆಗ್ಲೇ ಇಲ್ಲ, ಅವರೆಲ್ಲ ಬರ್ತಿದ್ರು.
ಅದು ಹಂಗೇನೆ, ಅದು ಹಂಗೇನೆ. ಪಾಪು ಮಲಗಿದಲ್ಲ.
ಈಗ ಅಷ್ಟು ಜನ ಬರ್ತಿದ್ದಾರೆ ಅಂದ್ರು ನಾನು ಡ್ರೆಸ್ ಬಿಚ್ಚಾಕ್ಬಿಟ್ಟು ನೈಟ್ ಹಾಕೊಂಡು ಬಂದೆ, ಹೋಗಿ ಹಾಕೊಂಡಿಲ್ಲ ಅವಳು.
ಅವ್ರ ಮನೆಯವ್ರಿಗೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ನಾವು ಗೊಂಬೆ ಶಾಪಿಂಗ್ಗೆ ಅಂತ ಬಂದ್ವಿ. Because ನಾವು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಗೊಂಬೆಗೆ ಹೊಸ ಬಟ್ಟೆ ಹಾಕೊಂಡು ಹೋಗಬೇಕು ಮನೆ ದೇವರಿಗೆ, ಅದಕ್ಕೆ ಅದನ್ನು ಶಾಪಿಂಗ್ ಮಾಡೋಣ. ಮತ್ತು ಡೈಲಿ ವೇರ್ ಬಟ್ಟೆಗಳು ಬೇಕಿತ್ತು ಸ್ವಲ್ಪ ಅವಳಿಗೆ, ಅದಕ್ಕೆ ಅದನ್ನು ತೊಗೊಳ್ಳೋಣ ಅಂದ್ಬಿಟ್ಟು ನಾನು ಬಂದೆ. ಸುಷ್ಮಿತಾಗೂ ಒಂದು ಸ್ವಲ್ಪ ಶಾಪಿಂಗ್ ಇತ್ತು, ಅವರು ನಾವೆಲ್ಲ ಬಂದ್ವಿ. ಎಸ್ ಗೈಸ್, ಮನೆಗೆ ಬಂದ್ವಿ. ಸೊ ನಾವು ಪವಿತ್ರಮ್ಮ ಅವ್ರ ಮನೆಗೆ ಹೋಗಬೇಕಿತ್ತು, ಬಟ್ ಆಗಲಿಲ್ಲ, ಟೈಮ್ ಆಗೋಯ್ತು. ಗೊಂಬೆ ಶಾಪಿಂಗ್ ಎಲ್ಲ ಇತ್ತಲ್ಲ, ಲೇಟ್ ಆಯಿತು. ಸೊ ತೊಗೊಂಡು ಬಂದಿದ್ದೀವಿ. ಅಲ್ಲೇ ನೋಡಿದ್ದೀರಾ, ಇನ್ನೊಂದು ಸಲ ತೋರಿಸ್ಬಿಡ್ತೀನಿ. ಸ್ಮಾಲ್ ಅರ್ಜೆಂಟ್ ಬೇಕಿತ್ತು, ಸೊ ಅದಕ್ಕೆ ತೊಗೊಂಡು ಬಂದ್ವಿ. ಇದು ಟೂ ಗ್ರಾಮ್ ಟ್ವೆಂಟಿ ಮಿಲಿ ಇದೆ ಅಷ್ಟೇ.
ಅಷ್ಟಿದ ಕಾಣ್ತಲ್ಲ.
ಚೆನ್ನಾಗಂತಲ್ಲ,
ಹಾಂ.
ಟೂ ಗ್ರಾಮ್ ಟ್ವೆಂಟಿ ಮಿಲಿ ಇದೆ ಅಷ್ಟೇ ಗೈಸ್. ಚೆನ್ನಾಗಿದೆ. ಆ್ಯಂಡ್ ನೆಕ್ಸ್ಟ್ ಇನ್ನು ಶಾಪಿಂಗ್ ಇದೆ ನಮ್ಮದು, ಅದಕ್ಕೆ ನಾನು ಜಾಸ್ತಿ ತೊಗೊಳಕ್ಕೆ ಹೋಗಲಿಲ್ಲ. ಸೊ ಈಗ ಬಿಟ್ಬಿಟ್ಟು ಜಾಸ್ತಿ ತೊಗೊಂಡ್ಬಿಟ್ರೆ ಆಮೇಲೆ ದುಡ್ಡು ತೊಗೊಳಕ್ಕಾಗಲ್ಲ ಅಂತ. ಆ್ಯಂಡ್ ಗೊಂಬೆಗೆ ಒಂದಷ್ಟು ಶಾಪಿಂಗ್ ಆಯಿತು. ಇದನ್ನು ತೊಗೊಂಡಿದ್ರೆ ಏನು ಟ್ರೈ ಮಾಡೋಣ ಅಂತ. ಇದು ಅಪ್ಪುದ್ರಲ್ಲೂ ತಂದ್ವಿ ತಂದಿದ್ವಿ, ಬಟ್ ಯೂಸ್ ಆಗಲಿಲ್ಲ. ಬಟ್ ಇವ್ರದ್ರಲ್ಲಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ. ಇದು ಜಸ್ಟ್ ಏಯ್ಟಿ ಫೈವ್ ರುಪೀಸ್.
ಆ್ಯಂಡ್ ಇದೊಂದು ಸೂಪರಾಗಿದೆ. ಇದು one ninety nine. Hair band ಮತ್ತು ಶೂ ಬರುತ್ತಾ. ನಾವು ಟೆಂಪಲ್ಗೆ ಹೋಗ್ಬೇಕಲ್ಲ, ಸೊ ಅದಕ್ಕೆ ಒಂದಷ್ಟು ಶಾಪಿಂಗು, ಆಮೇಲೆ ನಾಳೆ ಫಂಕ್ಷನ್ಗೆ ಒಳಗೆ ಹಾಕೋಕ್ಕೆ ಒಂದಷ್ಟು ಡ್ರೆಸ್ಗಳೆಲ್ಲ ತೊಗೊಂಡು ಬಂದ್ವಿ. ಇದು ಟೆಂಪಲ್ಗೆ ಹೋಗ್ತೀವಲ್ಲ ಅವಾಗ ಹಾಕ್ಲಿಕ್ಕೆ ಸಾಕ್ಸು ಎರಡು ಪೇರ್ ತೊಗೊಂಡ್ವಿ. ಸೊ ಇದು ಒಂದು ಪೇರ್ಗೆ seventy five rupees, seventy five seventy five. And ಇದೊಂದು ಇದು ಬಂದು ಫೈವ್ ಟ್ವೆಂಟಿ ಫೈವ್ ರುಪೀಸ್. ಇದಕ್ಕಿದೇನಾ ಹೆಂಗೈತೆ ನೋಡಿ ಗೈಸ್.
ಹ್ಞೂ
ಇದು ಇದೊಂದು ಅಂದರೆ ನಾವು ಗೊಂಬೆಗೆ ಸಾಫ್ಟ್ ಮೆಟೀರಿಯಲ್ಲೇ ನಾವು ಯೂಸ್ ಮಾಡೋದು. ಫೋರ್ ನೈಂಟಿ ಫೈವ್ ಚೆನ್ನಾಗಿದೆ. ಇದು ಡೈಲಿ ವೇರ್ಗಂತೆ ನೋಡಿ, ಡೈಲಿ ವೇರ್ಗೆ ಅಂತ ತೊಗೊಂಡಿರೋದು ಅವರಪ್ಪ. ಇದು ಹೊರಗಡೆ ಹಾಕೊಳ್ಳೋಕ್ಕೆ ಅಂತಲೇ ತೊಗೊಂಡಿರೋದು, ಚೆನ್ನಾಗಿದೆ. ಹ್ಯಾಂಗರ್ ಕೂಡ ಕೊಡ್ತಾಯಿದ್ರು, ನಾವೇ ನಾವೇನು ಯೂಸ್ ಮಾಡಲ್ಲ ಅಂದ್ಬಿಟ್ಟು ಇಸ್ಕೊಳ್ಳಿಲ್ಲ. ಇದು ಫೋರ್ ನೈಂಟಿ. ಇದು ಡೈಲಿ ವೇರ್ಗೆನೆ ಟೂ ನೈಂಟಿ ಫೈವ್. ಸಾಫ್ಟ್, ಎಲ್ಲ ಸಾಫ್ಟ್ ಇದೆ ಮೆಟೀರಿಯಲ್. ಏನು ತೆಗಿತಾನೆ ಇದ್ದಳಲ್ಲ ಅನ್ಕೋಬೇಕು. ಇದು ಟೂ ಸಿಕ್ಸ್ಟಿ ಏಯ್ಟು. ಇದು ಡೈಲಿ ವೇರೇನೆ. ಆ್ಯಂಡ್ ಗೊಂಬೆಗೊಂದು ಗಿಲ್ಗಿ ತೊಗೊಂಡ್ರು, ತರ್ಟಿ ಫೈವ್ ರುಪೀಸ್ ಇದು. ಪರವಾಗಿಲ್ಲ, ವರ್ತಲ್ಲ ಪಮ್ಮಿ ತರ್ಟಿ ಫೈವ್ ರುಪೀಸು. ಆಮೇಲೆ ಅವಳಿಗೆ ಈಗ ಹೊರಗಡೆ ಹೋದರೆ ನಾವು ಡೈಪರಲ್ಲೇ ಕರ್ಕೊಂಡು ಹೋಗ್ತಾ ಇದ್ವಿ. ಸೊ ಪ್ಯಾಂಟೇ ಇರಲಿಲ್ಲ ಅವಳಿಗೆ. ಮತ್ತು ನಮಗೆ ಪ್ಯಾಂಟು ಹಾಕಮ್ಮ. ಹಾಂ, ನಿಂದು ಗುಂಬದ ಇಲ್ಲಿ
ಹ್ಞೂ ತ
ಬಾ. ಮತ್ತೆ ಈಗ ಗೊಂಬೆದು ಡೈಪರ್ ಹಾಕಿದಾಗ ತುಂಬ ನೀಟಾಗಿ ಕೂರುತ್ತೆ ಇಲ್ಲಿ. ಒಂದಿಷ್ಟು ಇದು ಒಂದಕ್ಕೆ ಒನ್ ಸಿಕ್ಸ್ಟಿ ಫೈವ್ ರುಪೀಸ್.
ಸ್ವಲ್ಪ ದೊಡ್ಡದೇ ಇದೆ ಈಗ.
ಟಾಪೇ ಬಂದ್ಬಿಡುತ್ತೆ ಗೈಸ್ ಮೀಶೋ ಗೀಶೋನಲ್ಲಿ. ಈ ಚಡ್ಡಿ ಒಂದು ಟಾಪೇ ಬಂದ್ಬಿಡುತ್ತೆ, ಸೂಪರ್ ಕ್ವಾಲಿಟಿ ಟಾಪ್. ಇದು ಅಷ್ಟು ಒನ್ ಸಿಕ್ಸ್ಟಿ ರುಪೀಸ್ ಅಲ್ವೇ? ಇದು ನಾರ್ಮಲ್ ತಂದಿದೆಯಾ? ನಾರ್ಮಲ್
ನಾರ್ಮಲ್ ಪ್ಯಾಂಟ್ ಇದೆ ಎರಡು.
ಎರಡು ನಾರ್ಮಲ್, ಎರಡು ಡೈಪರ್.
ಹ್ಞೂ
ಇದೆಷ್ಟು?
One forty.
One ಸಿಕ್ಸ್ಟಿನೇ ಸೇಮೇ.
ಹೌದು.
ಹಾಂ,
ಅದರಲ್ಲಿ ಎರಡೇ ಕಲರ್ ಇದ್ದಿದ್ದು ಡೈಪರ್ಸ್.
ಇದು ನೆಕ್ಸ್ಟ್ ಟೈಮ್ ತರಿಸ್ಕೊಡ್ತಾರೆ ಬಿಡು. ಇಷ್ಟಕ್ಕೆ ಟೋಟಲ್ ಬಂದು ಮೂರು ಸಾವಿರದ ಇನ್ನೂರ ಎಂಬತ್ತೇಳು ರೂಪಾಯಿ. ಪ್ರಮೋದ್ ಅವ್ರಿಗೆ ಡಿಸ್ಕೌಂಟ್ ಆಗಿ ನೂರ ಎಂಬತ್ತೇಳು ರೂಪಾಯಿ ಡಿಸ್ಕೌಂಟು, ಮೂರು ಸಾವಿರದ ನೂರು ರೂಪಾಯಿ ಬಿಲ್ಲ ಗೊಂಬೆಗೋಸ್ಕರ. ಇವತ್ತು ಮೂರು ಸಾವಿರದ ನೂರು ರೂಪಾಯಿ ಬಿಲ್ಲು, ಮೂರು ಸಾವಿರದ ನೂರು ರೂಪಾಯಿ. ನಾವೇನು ತೊಗೊಂಡಿಲ್ಲ, ಅಷ್ಟೇ ನಾನು ತೊಗೊಂಡಿದ್ದು ಅದೊಂದು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope video ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.